ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶ್ರಾವಣ ಸೋಮವಾರದ ಶಿವಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಈ ಶ್ರಾವಣದಲ್ಲಿ 4 ಸೋಮವಾರ ಸಿಗುತ್ತೆ. 4 ಸೋಮವಾರ ಕೂಡ ಇದೇ ರೀತಿ ಪೂಜೆ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದೇ ಒಂದು ಸೋಮವಾರ ಕೂಡ ನಾವು ಈ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಶಿವನನ್ನು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಶ್ರಾವಣ ಮಾಸ ಶಿವನಿಗೆ ತುಂಬ ಪ್ರಿಯವಾದಂಥ ಮಾಸ. ಶೀಘ್ರವಾಗಿ ಫಲಗಳನ್ನು ಕೊಡೋ ಅಂಥ ದೀಪಾರಾಧನೆ ಇದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಈ ದೀಪಾರಾಧನೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಈ ದೀಪಗಳನ್ನು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಎಲ್ಲಿ ಹಚ್ಚಬೇಕು ಮತ್ತು ಈ ದೀಪನ ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ದೀಪಗಳನ್ನ ತುಂಬ ದೊಡ್ಡದಾಗೆ ಮಾಡ್ಕೋಬೇಕು ಅಂತೇನಿಲ್ಲ. ಸಣ್ಣ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತಗೊಳ್ಳಿ, ಒಂದು ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಒಂದು ಗ್ಲಾಸ್ ಹಾಲು. ಹಸಿ ಹಾಲನ್ನೇ ತಗೋಬೇಕು, ಕಾಯಿಸಿರೋ ಹಾಲನ್ನು ತಗೊಳಕ್ಕೆ ಹೋಗ್ಬಿಡಿ. ಪ್ಯಾಕೆಟ್ ಹಾಲಿದ್ರೂ ಪರವಾಗಿಲ್ಲ, ಹಸಿ ಹಾಲನ್ನು ತಗೊಳ್ಳಿ. ಈ ರೀತಿ ಬೆಲ್ಲ ಮತ್ತು ಅಕ್ಕಿ ಹಿಟ್ಟನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಜಾಸ್ತಿ ಹಾಕಬೇಕು ಅಂತೇನಿಲ್ಲ, ಶಾಸ್ತ್ರಕ್ಕೆ ಒಂದು ಸ್ವಲ್ಪ, ಒಂದು ಅರ್ಧ ಅಥವಾ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕಿದ್ರೆ ಸಾಕು. ಮತ್ತು ಹಾಲನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಬನ್ನಿ. ಚೆನ್ನಾಗಿ ಕೈಯಲ್ಲಿ ನಾದಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಬರಬೇಕು. ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ನಾನು ಹೊಸದಾಗಿ ಹೇಳುವಂಥದ್ದು ಏನೂ ಇರೋದಿಲ್ಲ. ಹೊಸದಾಗಿ ಈ ರೀತಿ ತಂಬಿಟ್ಟಿನ ದೀಪ ಮಾಡುವಂಥವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ನಾವು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀವಿ ಅಂದರೆ ಅದು ಪೂರ್ತಿ ಹಾಕಬೇಕು ಅಂತೇನಿಲ್ಲ. ನಾವು ತೊಗೊಂಡಿರುವಂಥ ಅಕ್ಕಿ ಹಿಟ್ಟಿಗೆ ಎಷ್ಟು ಪ್ರಮಾಣ ಹಾಲು ಬೇಕಾಗುತ್ತೋ ಅಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದಿ 2 ಉಂಡೆಗಳನ್ನ ಮಾಡ್ಕೋಬೇಕು. ಸಣ್ಣ ಸಣ್ಣ ದೀಪ ಮಾಡಿದ್ರೂ ಪರವಾಗಿಲ್ಲ ಅಥವಾ ದೊಡ್ಡ ದೀಪ ಮಾಡಿದ್ರೂ ಪರವಾಗಿಲ್ಲ. 2, 5, 9 ಅಥವಾ 11 ದೀಪಗಳನ್ನು ಮಾಡ್ಬೋದು. ಚಿಕ್ಕ ಚಿಕ್ಕ ದೀಪಗಳು ಮಾಡೋದಾದರೆ 5, 9, 11 ದೀಪಗಳನ್ನ ಮಾಡಿ, ಅಥವಾ ದೊಡ್ಡ ದೀಪ ಮಾಡ್ತೀವಿ ಅಂದರೆ ಎರಡೇ ಎರಡು ದೀಪ ಮಾಡಿ ಕೂಡ ನಾವು ಹಚ್ಬೋದು. ಮನೆಯಲ್ಲೂ ಈ ದೀಪಾರಾಧನೆ ಮಾಡ್ಬೋದು ಅಥವಾ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ವಿಷ್ಣುವಿನ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನದಲ್ಲಿ ಈ ದೀಪಾರಾಧನೆನ ಮಾಡ್ಬೋದು. ಈ ಎರಡೂ ದೇವ್ರಿಗೂ ಕೂಡ ಸಲ್ಲತ್ತೆ ಈ ದೀಪಾರಾಧನೆ. ತುಂಬ ಬೇಗನೆ ಫಲವನ್ನು ತಂದುಕೊಡುವಂಥ ದೀಪಾರಾಧನೆ ಅಂತ ಹೇಳ್ಬೋದು. ತುಂಬ ಪವರ್ಫುಲ್ ಆಗಿರುವಂಥ ದೀಪಾರಾಧನೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು 2 ತುಪ್ಪದ ಬತ್ತಿಗಳನ್ನು ಇಡಬೇಕು. ನಾವು ಬೆರಳಿಂದ ಹೋಲ್ ಮಾಡೋದಕ್ಕಿಂತ ಈ ರೀತಿ ಪಂಚಪತ್ರೆನಲ್ಲಿ ಅಥವಾ ಚಪಾತಿ ಹೊತ್ತುವಂಥ ಲಟ್ಟಣಿಗೆ ಇರುತ್ತಲ್ಲ, ಅದರ ತುದಿನಲ್ಲಿ ಈ ರೀತಿ ಹೋಲ್ ಮಾಡ್ಕೊಳ್ಳಿ. ತುಪ್ಪದ ಬತ್ತಿಗಳನ್ನು ಇಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಅಂದರೆ ನೀಟಾಗಿ ಕುತ್ಕೊಳ್ಳುತ್ತೆ.
ಬತ್ತಿಗಳು ಸರಿಯಾಗಿ ಕುತ್ಕೊಳ್ಳುತ್ತೆ, ಕರೆಕ್ಟಾಗಿ ಮಧ್ಯಕ್ಕೇ ದೀಪ ಉರಿಯುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಈ ರೀತಿ ಬುಟ್ಟುಗಳನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ, ಶಿವಪೂಜೆ ಅಂದಮೇಲೆ ಬಿಲ್ವಪತ್ರೆ ಬೇಕೇ ಬೇಕು ಅಲ್ವಾ? ಬಿಲ್ವಪತ್ರೆ ಮತ್ತು ತುಂಬೆ ಹೂವು ಶಿವನಿಗೆ ತುಂಬ ಪ್ರಿಯವಾದದ್ದು. ನಿಮಗೆ ಇದು ಎರಡರಲ್ಲಿ ಯಾವುದು ಸಿಕ್ಕಿದ್ರೂ ಕೂಡ ಈ ದೀಪಾರಾಧನೆಗೆ ಉಪಯೋಗಿಸ್ಕೊಳ್ಳಿ. ಇವತ್ತು ನನಗೆ ಎರಡೂ ಸಿಕ್ಕಿಲ್ಲ, ಹಾಗಾಗಿ ವೀಳ್ಯದೆಲೆ ಮೇಲೆ ನಾನು ದೀಪನ ಇಟ್ಟು ದೀಪಾರಾಧನೆನ ಮಾಡ್ತಾ ಇದ್ದೀನಿ. ದೀಪಗಳೀಗ ರೆಡಿಯಾಗಿದೆ. ಒಂದು ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆನ ತಗೊಳ್ಳಿ. ಇಲ್ಲ ಅಂದರೆ ಅಡಿಕೆ ತಟ್ಟೆನೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಮುತ್ತುಗದ ಎಲೆ ಮೇಲೂ ಕೂಡ ಈ ದೀಪನ ಹಚ್ಬೋದು. ನಾನು ಈಗಾಗಲೇ ಹೇಳಿದ್ದೀನಿ, ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಎಲ್ಲಿ ಬೇಕಾದರೂ ಈ ದೀಪನ ಹಚ್ಬೋದು. ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಹಚ್ಚೋದಾದರೆ ಬೆಳಗ್ಗೆ 11 ಗಂಟೆ ಒಳಗಡೆ ಹಚ್ಚಿ, ಸಂಜೆ ಹಚ್ಚೋದಾದರೆ ಸಂಜೆ 5:30ರಿಂದ 6:30ರ ಒಳಗಾಗಿ ಈ ದೀಪಾರಾಧನೆನ ಮಾಡಬೇಕು. ಬೆಳಗ್ಗೆಗಿಂತ ಸಂಜೆ ಈ ದೀಪ ಹಚ್ಚೋದೇ ತುಂಬ ಒಳ್ಳೆಯದು. ಯಾಕಂದರೆ ಶಿವನಿಗೆ ಪ್ರದೋಷ ಕಾಲದಲ್ಲಿ ಪೂಜೆ ಮಾಡೋದು ಅಂದರೆ ಇನ್ನೇನು ಸೂರ್ಯ ಮುಳುಗ್ತಾ ಇದೆ ಅನ್ನೋ ಸಮಯದಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ನಾವು ಏನೇ ಅಂದ್ಕೊಂಡ್ರೂ ಕೂಡ ಆ ಕೆಲಸ ತುಂಬ ಬೇಗ ಆಗುತ್ತೆ. ಸೋಮವಾರದ ದಿನ ಪ್ರದೋಷ ಕಾಲ ಅಂದರೆ ಇನ್ನೇನು ಸೂರ್ಯ ಮುಳುಗ್ತಾ ಇದೆ ಅನ್ನೋ ಸಮಯದಲ್ಲಿ ಪೂಜೆ ಮಾಡಿ. ಈ ರೀತಿ ತಟ್ಟೆಯ ಮೇಲೆ ಅಂದರೆ ತಾಮ್ರದ್ದು, ಹಿತ್ತಾಳೆದು, ಬೆಳ್ಳಿ ಅಥವಾ ಅಡಿಕೆ ತಟ್ಟೆ, ಈ ರೀತಿ ತಟ್ಟೆ ಮೇಲೆ ಬಿಲ್ವಪತ್ರೆ ಅಥವಾ ತುಂಬೆ ಹೂವು ಅಥವಾ ವೀಳ್ಯದೆಲೆ, ಇದರಲ್ಲಿ ಈ ಮೂರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಇಟ್ಟು ನೀವು ಅದ್ರ ಮೇಲೆ ದೀಪ ಹಚ್ಚಿ. ಅಕ್ಕಿನ ಹಾಕಬೇಡಿ, ಯಾಕಂದರೆ ಅಕ್ಕಿ ಹಿಟ್ಟಿಂದನೇ ನಾವು ದೀಪ ಮಾಡಿರೋದ್ರಿಂದ ಅಕ್ಕಿನ ಹಾಕಬೇಕು ಅಂತ ಏನೂ ಇಲ್ಲ. ಬಿಲ್ವಪತ್ರೆ ಅಥವಾ ತುಂಬೆ ಹೂವು ಅಥವಾ ವೀಳ್ಯದೆಲೆ ಇದನ್ನು ಇಟ್ಟು ನೀವು ದೀಪನ ಹಚ್ಬೋದು. ಶಿವ ಅಭಿಷೇಕ ಪ್ರಿಯ. ನಾವು ಸೋಮವಾರ ದಿನ ಶಿವಪೂಜೆ ಮಾಡ್ತೀವಿ ಅಂದರೆ ಅಭಿಷೇಕ ಮಾಡಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಯಾವ ರೀತಿ ಅಭಿಷೇಕ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಭಿಷೇಕ ಮಾಡೋದನ್ನು ತೋರಿಸ್ತಾ ಇಲ್ಲ. ನೀವು ಅಭಿಷೇಕ ಎಲ್ಲ ಮಾಡಿಕೊಂಡು ವಿಗ್ರಹಗಳನ್ನೆಲ್ಲ ಚೆನ್ನಾಗಿ ತೊಳೆದು ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಒಂದು ಪೀಠದ ಮೇಲೆ ರೆಡಿ ಮಾಡಿ ಇಟ್ಕೊಂಡು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಆನಂತರ ನೀವು ಅರ್ಚನೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಬಿಲ್ವಪತ್ರೆ ಅಥವಾ ಬಿಡಿ ಹೂಗಳನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ಈ ರೀತಿ ನನ್ನ ಹತ್ರ ಸಹಸ್ರನಾಮದ ಬುಕ್ ಇದೆ. ಇದರಲ್ಲಿ ಶಿವನ ಸಹಸ್ರನಾಮ ಸ್ತೋತ್ರ ಇದೆ, ಸಹಸ್ರನಾಮಗಳಿದೆ, ಅಷ್ಟೋತ್ತರ ಇದೆ, ಬಿಲ್ವಾಷ್ಟಕ, ರುದ್ರಾಷ್ಟಕ ಮತ್ತು ಲಿಂಗಾಷ್ಟಕ, ತುಂಬ ಮಂತ್ರಗಳಿದೆ. ಈ ಬುಕ್ ನಾನು ದೇವಸ್ಥಾನದಲ್ಲೇ ತೊಗೊಂಡಿದ್ದು. ಶಿವನ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ತೊಗೊಂಡಿರೋದು. ಆನ್ಲೈನಲ್ಲಿ ನಾನು ಯಾವುದೇ ಪೂಜಾ ಬುಕ್ಗಳನ್ನ ತೊಗೊಂಡಿಲ್ಲ. ಯಾಕಂದರೆ ನೀವು ವಿಡಿಯೋ ನೋಡಿದಾಗ ಲಿಂಕ್ ಕಳಿಸಿ ಅಂತ ಕೇಳ್ತೀರಾ. ನಾನು ಆನ್ಲೈನಲ್ಲಿ ಈ ರೀತಿ ಯಾವುದೇ ಪೂಜಾ ಬುಕ್ಗಳನ್ನ ಪರ್ಚೇಸ್ ಮಾಡಿಲ್ಲ. ನಾನು ದೇವಸ್ಥಾನಕ್ಕೆ ಹೋದಾಗ ನನ್ನ ಹತ್ರ ಯಾವ ಬುಕ್ ಇಲ್ಲ, ಯಾವ ಮಂತ್ರಗಳಿಲ್ಲ, ಅದನ್ನ ನೋಡಿಕೊಂಡು ನಾನು ತೊಗೊಳ್ತಾ ಇರ್ತೀನಿ. ನೀವು ಕೂಡ ಅಷ್ಟೇ, ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಬೇರೆ ಏನೇನೋ ಶಾಪಿಂಗ್ ಮಾಡೋ ಬದಲು ನಿಮಗೆ ಬೇಕಾಗಿರುವಂಥ ಪೂಜೆ ಬುಕ್ಗಳ ಸಿಗುತ್ತಾ ಅಂತ ನೋಡಿ ತಗೊಳ್ಳಿ. ಅಭಿಷೇಕ ಎಲ್ಲ ಮಾಡಿ ವಿಗ್ರಹಗಳನ್ನೆಲ್ಲ ರೆಡಿ ಮಾಡಿ ಜೋಡಿಸಿಟ್ಟಿದ್ದೀನಿ. ಈಗ ದೀಪ ಹಚ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಮೊದಲು ನಮ್ಮ ಮನೆಯಲ್ಲಿ ನಾವು ಪ್ರತಿದಿನ ಹಚ್ಚುವಂಥ ದೀಪಗಳನ್ನು ಹಚ್ಚಿ ಆಮೇಲೆ ಈ ರೀತಿ ದೀಪಾರಾಧನೆ ಮಾಡುವಂಥ ದೀಪಗಳನ್ನು ಹಚ್ಚಬೇಕು.
ಮತ್ತಿವತ್ತು ನನಗಿಲ್ಲಿ ಬಿಲ್ವಪತ್ರೆ ಸಿಗಲಿಲ್ಲ, ಹಾಗಾಗಿ ಮಲ್ಲಿಗೆ ಹೂವಿತ್ತು, ಹೊಸದಾಗಿ ಗಿಡ ಹಾಕಿದ್ದೀನಿ. ಒಂದು 5-6 ಮಲ್ಲಿಗೆ ಹೂ ಬಿಟ್ಟಿದೆ. ಮೊದಲು ಬಿಟ್ಟಿರುವಂಥ ಹೂಗಳನ್ನು ದೇವರಿಗೆ ಅರ್ಪಿಸ್ತಾ ಇದ್ದೀನಿ. ಮಲ್ಲಿಗೆ ಮೊಗ್ಗು ಇವತ್ತು ಒಂದು 5-6 ಮೊಗ್ಗು ಸಿಕ್ಕಿತ್ತು. ಒಟ್ಟಿಗೆ ಅಷ್ಟೋತ್ತರನ ಹೇಳ್ಕೊಂಡು ಆ ಮಲ್ಲಿಗೆ ಮಗ್ಗುಗಳನ್ನ ದೇವ್ರ ಹತ್ರ ಇಟ್ಟಿದ್ದೀನಿ. ದೀಪ ಎಲ್ಲ ಹಚ್ಚಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನಾನಿವತ್ತು ಮನೇಲೇ ಈ ದೀಪಾರಾಧನೆ ಮಾಡಿದ್ದೀನಿ. ನಾಳೆ ಬೆಳಗ್ಗೆ ಈ ತಂಬಿಟ್ಟುಗಳನ್ನು ಹಸುಗೆ ಕೊಡ್ತಾ ಇದ್ದೀನಿ. ಹಸುಗೆ ತಿನ್ನೋದಕ್ಕೆ ಕೊಡ್ಬೋದು. ಹಸುಗಳು ಸಿಗಲಿಲ್ಲ ಅಂದರೆ ಇದನ್ನು ಯಾವುದಾದ್ರೂ ಕೆರೆಗಳಿಗೂ ಹಾಕ್ಬೋದು. ಅಂದರೆ ಮೀನುಗಳು ಇದನ್ನು ತಿಂದರೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ನೀವು ನೆನಪು ಮಾಡ್ಕೊಳ್ಳಿ, ನಾವು ಲಕ್ಷ್ಮೀ ಕುಬೇರ ವ್ರತ ಮಾಡ್ತೀವಿ, ಅದರಲ್ಲಿ ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡ್ಕೋತೀವಿ. ಅದಕ್ಕೂ ಕೂಡ ಅಷ್ಟೇ ಗೋಧಿ ಹಿಟ್ಟು, ಬೆಲ್ಲ ಮತ್ತು ಹಾಲನ್ನು ಸೇರಿಸಿ ಮಾಡುವಂಥದ್ದು. ಈ ತಂಬಿಟ್ಟು ಕೂಡ ಹಾಗೇನೆ ಅಕ್ಕಿ ಹಿಟ್ಟು, ಬೆಲ್ಲ ಮತ್ತು ಹಾಲನ್ನು ಸೇರಿಸಿ ಮಾಡುವಂಥದ್ದು. ಇದರಲ್ಲಿ ತುಂಬಾ ಎನರ್ಜಿ ಇರುತ್ತೆ. ನಮ್ಮ ಮನೇಲಿರುವಂಥ, ನಮ್ಮಲ್ಲಿರುವಂಥ ನೆಗೆಟಿವಿಟಿಯನ್ನು ತುಂಬ ಬೇಗ ಕಡಿಮೆ ಮಾಡುತ್ತೆ. ನಾವು ಮನಸ್ಸಿನಲ್ಲಿ ಭಗವಂತ ನೆನೆಸ್ಕೊಂಡು ದೀಪ ಮಾಡ್ತಾ ಇರ್ತೀವಿ, ನಮ್ಮ ಕೈಯಾರೆ ನಾವು ದೀಪ ಮಾಡ್ತಾ ಇರ್ತೀವಿ, ಅದರಲ್ಲೇ ನಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ಬಿಟ್ಟಿರುತ್ತೆ. ಇನ್ನು ಈ ತಂಬಿಟ್ಟುಗಳಿಗೆ ನಾವು ತುಪ್ಪದ ಬತ್ತಿನ ಇಟ್ಟು ದೀಪ ಹಚ್ಚಿ ಆ ದೀಪನ ಬೆಳಗಿ ನಾವು ಪೂಜೆನ ಮಾಡಿದಾಗ ಮನೇಲಿರುವಂಥ ನೆಗೆಟಿವಿಟಿನೂ ಕೂಡ ಕಡಿಮೆ ಮಾಡುತ್ತೆ. ಸೋಮವಾರ ಬೆಳಗ್ಗೆ ಅಥವಾ ಸಂಜೆ ನೀವು ಈ ದೀಪ ಹಚ್ಚಿದ್ದೀರ ಅಂದರೆ ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಈ ತಂಬಿಟ್ಟುಗಳನ್ನು ಹಸುಗೆ ತಿನ್ನೋದು ಕೊಡಬೇಕು. ಹಸು ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ಕೆರೆಗಳು ಅಥವಾ ಮೀನಿರುವಂಥ ಜಾಗ ಇರಬೇಕು. ಕೆರೆ, ನದಿ ಏನೇ ಇದ್ದರೂ ಕೂಡ ಅಲ್ಲಿನೂ ನೀವು ತೊಗೊಂಡು ಹೋಗಿ ಈ ತಂಬಿಟ್ಟುಗಳನ್ನು ನೀರಿನಲ್ಲಿ ಹಾಕ್ಬೋದು. ಹಸುಗಳು ಇಲ್ಲ, ಕೆರೆ, ನದಿ ಏನೂ ಇಲ್ಲ ಅಂತ ಅನ್ನೋರು ಇದನ್ನು ಪುಡಿ ಮಾಡಿ ಇರುವೆಗಳಿಗೆ ಹಾಕಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಇರುವೆಗಿಂತ ಸ್ನೇಹಜೀವಿ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಅದು ನಿವಾರಣೆ ಆಗಬೇಕು ಅಂದರೆ ಇರುವೆಗಳಿಗೆ ಆಹಾರ ಕೊಡಬೇಕು ಅಂತ ಹೇಳ್ತಾರೆ. ಈ ಮಾತನ್ನ ನೀವು ಕೂಡ ಕೇಳಿರ್ತೀರ. ಹಾಗಾಗಿ ನಾವು ಹಚ್ಚಿರುವಂಥ ಈ ತಂಬಿಟ್ಟಿನ ದೀಪವನ್ನು ಈ ಮೂರು ರೀತಿಯಲ್ಲೂ ಕೂಡ ನಾವು ವಿಸರ್ಜನೆ ಮಾಡ್ಬೋದು. ನೀವೇನಾದರೂ ದೇವಸ್ಥಾನದಲ್ಲಿ ಈ ದೀಪ ಹಚ್ತೀರಾ ಅಂತಂದರೆ ಅಡಿಕೆ ತಟ್ಟೆನ ತೊಗೊಂಡು ಹೋಗಿ ಬಿಲ್ವಪತ್ರೆ ಅಥವಾ ತುಂಬೆ ಹೂವು ಅಥವಾ ವೀಳ್ಯದೆಲೆ ಮೇಲೆ ಈ ದೀಪನ ಹಚ್ಬೋದು. ದೀಪ ಹಚ್ಚಿದ್ಮೇಲೆ ಅದನ್ನು ಅಲ್ಲೇ ಇಟ್ಬಿಟ್ಟು ಬನ್ನಿ, ಅವರು ದೇವಸ್ಥಾನದವರೇ ಅದನ್ನು ವಿಸರ್ಜನೆ ಮಾಡ್ಕೋತಾರೆ. ಅಕಸ್ಮಾತ್ ಕಾರಣಾಂತರಗಳಿಂದ ಈ ಶ್ರಾವಣ ಮಾಸದಲ್ಲಿ ಯಾರಿಗಾದರೂ ಈ ರೀತಿ ಶಿವಪೂಜೆ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ನೀವು ಯಾವುದೇ ಅಮಾವಾಸ್ಯೆ ಆದಮೇಲೆ ಬರುವಂಥ ಸೋಮವಾರ ಶುರು ಮಾಡಿ ನೀವು ಪೂಜೆ ಮಾಡ್ಕೋಬೋದು, ಅಥವಾ ಕಾರ್ತಿಕ್ ಮಾಸದಲ್ಲೂ ಕೂಡ ಮಾಡಬಹುದು. ಶ್ರಾವಣ ಸೋಮವಾರದ ಪೂಜೆ ಸರಳವಾಗಿ ನಾನು ಮಾಡೋ ರೀತಿಯಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟಿನ ದೀಪದ ಬಗ್ಗೆನೂ ಕೂಡ ಕೇಳಿದ್ರಿ, ಯಾವ ರೀತಿ ಮಾಡೋದು ತೋರಿಸಿ ಅಂತ ಕೂಡ ಹೇಳಿದ್ರಿ. ಆ ದೀಪ ಮಾಡೋದು ತೋರಿಸಿದ್ದೀನಿ, ನಾನು ಯಾವ ರೀತಿ ಪೂಜೆ ಮಾಡೋದು ಅನ್ನೋದು ಕೂಡ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕರವಾಗಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?